ಹಾಯ್ ಹಲೋ ವೀಕ್ಷಕರೇ, welcome to Lucky Lasya Creations. ನಾನಿವತ್ತು ಅರಕೆರೆದಲ್ಲಿರುವಂತ ಒಂದು ಕಂಬದ ಆಂಜನೇಯ ದೇವಸ್ಥಾನ ಹತ್ರ ಬಂದಿದ್ದೀನಿ. ಇದೇ ಕಂಬದ ಆಂಜನೇಯ ಸ್ವಾಮಿ, ಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿರುವಂತ ಕಂಬದ ಆಂಜನೇಯ ಹಾಗೂ ಹಿಂದೆಗಡೆ ಕೃಷ್ಣನ ಒಂದು ಬೃಂದಾವನದಲ್ಲಿರುವಂತ ಕೃಷ್ಣ ಇದ್ದಾನೆ. ಇದನ್ನ ವ್ಯಾಸ ವ್ಯಾಸ ಮಹಾರಾಜರು, ಆ ನಾನು ನಿನ್ನೆ ಹೇಳಿದಂಗೆ ವ್ಯಾಸ ಮಹಾರಾಜರು ಇದನ್ನ ಬಿಡಿಸಿದ್ದಾರೆ. ಇದನ್ನ ಈ ರೀತಿ ಸುಮಾರು ಏಳು ಎಂಟು ಕಂಬಗಳಿದಾವೆ ಸುತ್ತಮುತ್ತ, ಹೆಸರುಘಟ್ಟ ಸುತ್ತಮುತ್ತಲು. ಸೊ ನಿನ್ನೆ ಒಂದು ಕಾಕೋಳದಲ್ಲಿ ತೋರಿಸಿದೀನಿ, ಇನ್ನೊಂದು ಹೊನ್ನೇನಹಳ್ಳಿಲಿದೆ. ಸೊ ಈಗ ನೋಡ್ತಾ ಇರೋದು ಇಲ್ಲೊಂದಿದೆ ಅರಕೆರೆ ಅಂತ. ಹಿಂದೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇದೆ. ಬೃಂದಾವನದಲ್ಲಿ ಒಂದು ಪ್ರತಿಷ್ಠಿತ ಪ್ರತಿಷ್ಠವಾದಂತ ಒಂದು ಕೃಷ್ಣ ಇದ್ದಾರೆ. ಸೊ ಈ ಸದ್ಯಕ್ಕೆ ಶಿಥಿಲಾವಸ್ಥೆಯಲ್ಲಿದೆ. ಇದಕ್ಕೆ ಸಂಬಂಧಪಟ್ಟವ್ರು ಇದನ್ನ ಕೇರ್ ಮಾಡ್ಬೇಕಂತ ನಾನು ಕೇಳ್ಕೊತೀನಿ. ಬನ್ನಿ ವೀಕ್ಷಕರೇ, ನೋಡೋಣ. ನೋಡಿ, ಇಲ್ಲಿರುವಂತ ಆಂಜನೇಯ ಸ್ವಾಮಿನ ವ್ಯಾಸ ಮಹರ್ಷಿಗಳು ಅವಾಗಿನ ಕಾಲದಲ್ಲಿ ಬಿಡಿಸಿರ್ತಕ್ಕಂಥ ಕಲ್ಲಿಜಲಲ್ಲಿ ಬಿಡಿಸ್ತಾರೆ. ಹಿಂದೆ ಶಂಖ ಚಕ್ರ ಎಲ್ಲ ಬರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಇದು ಶಂಕು ಇಲ್ಲಿದೆ. ಶಂಕು ಇದನ್ನ ಮುಟ್ಟೋ ಭಾಗ್ಯ ನಿನ್ನೆ ನಮ್ಗೆ ಅಲ್ಲಿ ಸಿಕ್ಕಿರಲಿಲ್ಲ, ಇಲ್ಲಿ ಸಿಗ್ತಾ ಇದೆ. ಯಾಕಂದ್ರೆ ಇದು ಗರುಡ. ಯಾಕಂದ್ರೆ ಇಲ್ಲಿ ಮೇಂಟೆನೆನ್ಸ್ ಸರಿಯಾಗಿ ಆಗಿಲ್ಲ, ಅವತ್ತಿಂದನೂ ಹಿಂಗೆ ಇದೆ ಅಂತ. ಇಲ್ಲಿ ನೀವೇನ್ ನೋಡ್ತಾ ಇದ್ದೀರಾ ಒಳಗಡೆ, ಇದು ಕೃಷ್ಣ ಇದ್ದಾನೆ. ಕೃಷ್ಣ ಕೊಳಲನ್ನ ರೈಟ್ ಸೈಡ್ ಅಲ್ಲಿ ಇಟ್ಕೊಂಡಿದ್ದಾನೆ. ನಿನ್ನೆ ಅಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಇತ್ತು, ಇದು ರೈಟ್ ಸೈಡ್ ಅಲ್ಲಿ ಇದೆ. ಇದು ಬೃಂದಾವನ, ಸೇಮ್ ಬೃಂದಾವನ ಅಲ್ಲಿತ್ತು, ಅದನ್ನ ನೀಟಾಗಿ ಮೈಂಟೈನ್ ಮಾಡಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿ ಅಧಿಕಾರಿಗಳು ಇದ್ರ ಬಗ್ಗೆ ಕೇರ್ ತಗೋಬೇಕಂತ ನಾನು ಆಶಿಸ್ತೀನಿ. Because of ಇದು ಹಿಸ್ಟರಿ. ಸೊ ಇತಿಹಾಸ ಎಲ್ಲ ಊರಲ್ಲಿ ಇರಲ್ಲ, ಈ ಊರಿಗೆ ಸಿಕ್ಕಿರೋದು ಈ ಊರಿನ ಅದೃಷ್ಟ. ಸೊ ಈ ಊರಿನವರು ಇದನ್ನ ಮೇಂಟೈನ್ ಮಾಡಬೇಕು. ಸೊ ಇದಕ್ಕೆ ಸಂಬಂಧಪಟ್ಟವರು ಇದನ್ನ ಕೇರ್ ಮಾಡ್ಕೋಬೇಕು. ಸೊ ಇಲ್ಲಿ ಗರುಡ ಇದೆ, ಗರುಡ ದೇವರಿದೆ. ದೇವಸ್ಥಾನ ಎಲ್ಲ ಶಿಥಿಲಾವಸ್ಥೆಯಲ್ಲಿದೆ. ಸೊ ವೀಕ್ಷಕರೇ, ಇಲ್ಲಿ ಇಲ್ಲೊಂದು ಕಂಬದ ಆಂಜನೇಯ ಸ್ವಾಮಿ ಇದೆ. ಇದನ್ನ ನಮ್ಮ ವ್ಯಾಸರಾಜ ಬಿಡಿಸಿರ್ತಕ್ಕಂಥ. ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದಾಗ ಕಾಕೋಳದಲ್ಲಿರುವಂಥ ದೇವಸ್ಥಾನ ತೋರಿಸಿದಾಗ ನಿಮ್ಗೆ ಹೇಳಿದ್ದೀನಿ, ನಮ್ಮ ವ್ಯಾಸ ಮಹಾ ವ್ಯಾಸ ಮಹಾರಾಜರು ಆ, ಒಂದು ಜೈನ ಮುನಿಗಳ ವಿದ್ವಾಂಸರ ಜೊತೆ ವಾಗ್ವಾದ ಮಾಡಿ ಗೆದ್ದು ಅವರಲ್ಲಿರೋ ಒಂದು ಎಂಟು ಕಂಬಗಳ ಮಂಟಪವನ್ನ ಆ ಗಿಫ್ಟ್ ಆಗಿ ಪಡಿತಾರೆ. ಪಡೆದ ನಂತರ ಆ ಎಂಟು ಕಂಬಗಳಲ್ಲಿ ಆಂಜನೇಯ ಸ್ವಾಮಿಯನ್ನ ಬಿಡಿಸ್ತಾರೆ. ಬಿಡಿಸಿದ ತಕ್ಷಣ ಆ ಎಂಟು ಕಂಬಗಳನ್ನ ಬೇರೆ ಬೇರೆ ಊರುಗಳಲ್ಲಿ ಸ್ಥಾಪನೆ ಮಾಡ್ತಾರೆ. ಸೊ ಅದರಲ್ಲಿ ಒಂದು ಇಲ್ಲಿದೆ, ಇನ್ನೊಂದು ನನ್ನ ಹಳೆ ವಿಡಿಯೋದಲ್ಲಿ ತೋರಿಸ್ದಾಗೆ ಹೊನ್ನೇನಹಳ್ಳಿಲಿದೆ, ನಿನ್ನೆ ಒಂದು ಕಾಕೋಳದಲ್ಲಿ ತೋರಿಸಿದ್ದೀನಿ. ಸೊ ಇದು ಅರಕೆರೆ ಅಂತ, ಅರಕೆರೆದಲ್ಲಿ ಒಂದು ಆಂಜನೇಯ ಸ್ವಾಮಿ ಇದೆ. ಇಲ್ಲಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇದು. ಇದು ಅವರು ಬಿಡಿಸತಕ್ಕಂಥದ್ದು. ಸೊ ಎಲ್ಲ ಶಿಥಿಲಾವಸ್ಥೆಯಲ್ಲಿದೆ. ಇಲ್ಲಿ ಒಂದು ಕೃಷ್ಣ ಇದ್ದಾನೆ.
ಕೃಷ್ಣನ ಒಂದು ದೇವಸ್ಥಾನ ಇಲ್ಲಿದೆ, ಶಿಥಿಲಾವಸ್ಥೆಯಲ್ಲಿ ಬಂದಿದೆ ಇದು. ನೋಡಿ, ಇಲ್ಲೆಲ್ಲ ಕೃಷ್ಣ ಇಲ್ಲಿ ಬಲಗಡೆ ಕೊಡಲು ಇಟ್ಕೊಂಡಿದೆ. ಇದು ವ್ಯಾಸ ಮಹಾರಾಜರು ಪ್ರತಿಷ್ಠಾಪನೆ ಮಾಡಿದ್ದು. ಕೃಷ್ಣ ಇಲ್ಲಿದೆ. ಬೃಂದಾವನ, ಇದು ಕೂಡ ಬೃಂದಾವನ. ಸೊ ಎಲ್ಲ ಶಿಥಿಲಾವಸ್ಥೆಯಲ್ಲಿ ಬಂದಿದೆ. ಸಂಬಂಧಪಟ್ಟವರು ಇದನ್ನ ರೆಡಿ ಮಾಡಿಸ್ಕೋಬೇಕು. ಇಲ್ಲಿ ಶಂಖ ಇದೆ, ಶಂಖ, ಆಂಜನೇಯ. ಈ ಕಡೆ ಚಕ್ರ ಇರ್ಬೋದು, ಚಕ್ರ ಇಲ್ಲಿದೆ. ಸೊ ಕಂಪ್ಲೀಟ್ ಶಿಥಿಲಾವಸ್ಥೆಗೆ ಬಂದ್ಬಿಟ್ಟಿದೆ. ಇದನ್ನ ಉಳಿಸ್ಕೋಬೇಕು. ಇಲ್ಲಿ ಸಂಬಂಧಪಟ್ಟಂತ ಹಿರಿಯರು ಇದನ್ನ ಮೇಂಟೈನ್ ಮಾಡಬೇಕು. ವರ್ಷದ ಹಳೇದಣ್ಣ ಇದು?
ಹ್ಞೂ, ಸ್ನಾನ ಮಾಡ್ತೀವಿ.
ಹೌದಾ?
ಹ್ಞೂ, ಸ್ನಾನ ಮಾಡ್ತೀವಿ.
ಚೆನ್ನಾ ವರ್ಷದ ಹಳೇದಾ? ನಿಮ್ಗೇನೋ ಗೊತ್ತಾ ಇದ್ರ ಬಗ್ಗೆ?
ಇಲ್ಲ ಇಲ್ಲ ಇಲ್ಲ.
ಏನು ಗೊತ್ತಿಲ್ಲ? ಇಲ್ಲೇ ಹುಟ್ಟಿದ್ದ ನೀವು?
ಹಾಂ, ಇಲ್ಲೇ ಹುಟ್ಟಿದ್ದು.
ಇಲ್ಲೇ ಹುಟ್ಟಿದ್ರ ಬಗ್ಗೆ ಗೊತ್ತಿಲ್ಲ ಅಂತೀರಣ್ಣ. ಇದ್ರ ಬಗ್ಗೆ ಹೊರಗಡೆ ಎಲ್ಲರಿಗೂ ಗೊತ್ತಿದೆ.
ಏನು ಎಷ್ಟೋ ಜನ ಬಂದರು ಹೋಗಿ ಹೋಗ್ಲಿಲ್ಲ.
ಹಾ
ಹಾಂ, ಎಷ್ಟೋ ಜನ ಬಂದರು ಬೆಂಗಳೂರವರು, ಊರು ಉಪ್ಪು ಅಂತ ಅದು ಇದು ಗೋಪಾಲ ಸ್ವಾಮಿ ಹತ್ತು ಮಂದಿಗೆ ಅವರೇ ಕಟ್ಟಬೇಕು, ಅವರೇ ಕಟ್ಟಬೇಕು, ಯಾರೂ ಕಟ್ಟೋಕ್ಕಾಗಲ್ಲ.
ಹಾ ಹ್ಮ್ ಯಾರು ಕಟ್ಬೇಕು
ಹಾಂ, ಸುಮ್ಮನೆ ಹೇಳು, ನಮ್ಮೂರಾಗ
ಹೇಳಿ ಹೇಳಿ, ಜೋರಾಗಿ ಹೇಳಿ. ಯಾರು ಕಟ್ಬೇಕು?
ಹತ್ತಿ ಮಾಡೋರು.
ಹೌದಾ?
ಹಾಂ,
ಯಾರು ಕಟ್ಟಕ್ಕಾಗಲ್ಲ ಅದು?
ಇದು ಯಾರೋ ಕಟ್ಟೋಕ್ಕಾಗಲ್ಲ. ಎಷ್ಟೋ ಜನ ಬಂದರು ಬೆಂಗಳೂರವರು, ಕಟ್ಟಿಸ್ಲಿಲ್ಲ.
ಹಾ, ಕಟ್ಟಡ ಆಗಿಲ್ಲ.
ಹಾಂ, ಆಗ ಇವರೇ ಕಟ್ಸಿದ್ದಿಲ್ಲ, ನಾವು ಕಟ್ತೀವಿ ನಾವು ಕಟ್ತೀವಿ ಅಂತ ಮುರಾಡ ಹಾಕೊಂಡು ಇದೆ.
ಹೌದು, ಹಾ,
ಹಾಂ, ಯಾರೂ ಕಟ್ಟಿಲ್ಲ.
ಹಂಗೆ ಅವತ್ತಿಂದ
ಹಾಂ, ಹೋಟ್ಲಿಂದನೂ ಹಂಗೆ ಇದೆ.
ನಿಮ್ಮ ಹೆಸರು?
ಸಿದ್ದಪ್ಪ.
ಇಲ್ಲೇ ಹುಟ್ಟಿದ್ ನೀವು?
ಹ್ಞೂ, ಇಲ್ಲಿ ಒಟ್ಟು ಇದು ಹೀಗೆ ಚಿಕ್ಕರು ಈಗ ಬಂದರು ಬೆಂಗಳೂರವರು, ನಮ್ಮ ಮೂರು ಕುಂಬ್ನವರು ಅವಕಾಶ ಕೊಡಲಿಲ್ಲ.
ಚಿಕ್ಕವರಿದ್ದಾಗನೇ ಹಿಂಗೆ ಇದೆ, ಇದು ಹಿಂಗೆ ಇದೆ, ಯಾರೇನು ಇಂಪ್ರೂವ್ಮೆಂಟ್ ಮಾಡಿಲ್ಲ ಇದು. ಹಾ
ಇದು ದೇವರು ನಮ್ಮ ಗ್ರಾಮಕ್ಕೆ ಹತ್ತು ಮನೆ ಹದಿನೈದು ಮನೆ ಅವೇ, ಅವರೇ ಕಟ್ಟಬೇಕು, ಅವರೇ ಕಟ್ಟಬೇಕು.
ಹಾ ಅವರೇ ಕಟ್ಬೇಕಾ? ಯಾಕೆ ಕಟ್ತಾ ಇಲ್ಲ ಅದು?
ಈಗ ಯಾಕೋ ಕೊಡ್ತೀರ ಇಲ್ಲ, ಎರಡು ಸತಿ ಏರ್ಪಾಟು ಮಾಡಿದ್ರು, ಇದೀಗ ಸುಮ್ಮನೆ ಆಗೋದು. ಹಾಂ, ಸುಮ್ಮನೆ ಆಗೋದು.
ಅದು ಅವರೇ ಅವರೇ ಮನೆ ತವರೇ ಕಟ್ಬೇಕು.
ಅವರೇ ಕಟ್ಟಬೇಕು. ಹಾಂ, ಅವರು ಹತ್ತು ಮನೆ ಅವರೇ, ಅವ್ರು ಅವರೇ ಕಟ್ಟಬೇಕು.
ಹಾ ಹಾ ಹಾ.
ಈಗ ಊರನ್ನೆಲ್ಲ ಸೇರಿಸ್ಬೇಕು, ಮಾತಾಡ್ಬೇಕು ಅಂದ್ರು. ಆ ಊರನ್ನ ಸೇರಿಸಿ ಮಾತಾಡೋಂಥ ಲೀಡರ್ಗಳು ಯಾರು ಇಲ್ಲ ಸದ್ಯಕ್ಕೆ. ಅದಕ್ಕೆ ಸ್ಟಾಪ್ ಆಗಿದೆ. ನೋಡೋಣ, ವೇಣುಗೋಪಾಲ ಸ್ವಾಮಿಗೆ ಯಾವತ್ತು ಬೃಂದಾವನದಲ್ಲಿ ಆಟ ಆಡೋದಕ್ಕೆ ಅವಕಾಶ ಸಿಗುತ್ತೆ ಅವತ್ತು
ಅದು ಜನಕ್ಕೆ ಯಾವಾಗ ಬುದ್ಧಿ.
ಮನ್ಸು ಮಾಡಿದ್ರೆ
ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಾ ಇದು?
ನನಗೆ ಐವತ್ತೈದು ವರ್ಷ. ನಾನು ನಮ್ಮ ಅಪ್ಪದಿರ್ ಕಾಲ, ನಮ್ಮ ತಾತದಿರ್ ಕಾಲದಿಂದನೂ ಐತೆ ಅದು.
ಇದು
ಹ್ಞೂ,
ಹಾಂ
ಇದು ತುಂಬಾ ಹಳೆ ದೇವಸ್ಥಾನ.
ತುಂಬ ಹಳೇದು, ಪುರಾತನ ಕಾಲದ್ದಿದು.
ಯಾಕಂದ್ರೆ ಇದು ಎಲ್ಲ ಊರಲ್ಲಿ ಸಿಗಲ್ಲ, ನಿಮ್ಮ ಊರಲ್ಲಿ ಸಿಕ್ಕಿದೀವಿ ಅದೃಷ್ಟ.
ಹೌದು,
ಇದು ಎಲ್ಲೆಲ್ಲಿಂದನೂ ನೋಡಕ್ ಬರ್ತಾರೆ, ಮೇಲೆ ಇರುತ್ತೆ.
ಅದೇ
ಸೊ ಇದನ್ನ ರೆಡಿ ಮಾಡಿಸ್ಬೇಕು, ಸಂಬಂಧಪಟ್ಟವ್ರಿಗೆಲ್ಲ ಹೇಳಿ.
ಅಯ್ಯೋ ಗ್ರಾಮಸ್ಥರೆಲ್ಲ ಇದು ಮಾಡಿದ್ರೆ ಆತದೆ.
ಇವರೇ ಸಂಬಂಧಪಟ್ಟರು, ಯಾರು ಬೇರೆ ಯಾರು ಇಲ್ಲ. ಅವರೇ ಅವರೊಂದು ಐದು ವರ್ಷ ಅವರೇ
ನಿಮ್ಮ ಹೆಸರು ಏನಂದ್ರೆ?
ಗ್ರಾಮಸ್ಥರು ಶ್ರೀನಿವಾಸ ಮೂರ್ತಿ.
ಶ್ರೀನಿವಾಸ.
ಹಾಂ
ಇದಕ್ಕೆ ನೀವೇ
ಹಾಂ ಹಾಂ ಹಾಂ
ನಾವಂದ್ರೆ ನಮ್ಮ ತಾತನ ಕಾಲದಿಂದ ಇದಕ್ಕೆ ಪೂಜೆ ದೀಪ ಅಂಟಿಸ್ತೀವಿ ವರ್ಷಕ್ಕೆ ಒಂದೊಂದು ಸಾರಿ.
ಇವರೇ ಮಾಡೋದು
ಹಾ ಹಾ.
ಆವಿದು
ಸರಿ.
ಮುಂಚೆ ಎಲ್ಲ ಚೆನ್ನಾಗಿತ್ತ ಇದು?
ಚೆನ್ನಾಗಿತ್ತು. ಮಳೆ ಸೇನೆ ಆಗಿ ಅದನ್ನು ಪಾಳು ಬಿದ್ದೋಯ್ತು ಅಷ್ಟೇ.
ಭಾಳ ಅಷ್ಟೇ. ಮಳೆ ಬೀಳುವುದು ಇಪ್ಪೇರಿ ಆಗಿಲ್ಲ. ಹಾಂ, ಕಳ್ದಾಗೋಯ್ತು.
ಯಾರಾದರೂ ಭಕ್ತಾದಿಗಳು ಬಂದರೆ ಮಾಡಿಸೋದು, ಊರಿನ ಗ್ರಾಮಸ್ಥರುಗಳನ್ನೆಲ್ಲರೂ ಸೇರಿಸಿ ಎಲ್ಲರೂ ಇದು ಮಾಡಿ ಕಟ್ಸ್ಬೇಕು ಅದು.
ಇದು ಬಿಟ್ರೆ ನಿಮ್ಮ ಊರಲ್ಲಿ ಬೇರೆ ಯಾವ್ದು ಆಂಜನೇಯ ಸ್ವಾಮಿ ದೇವಸ್ಥಾನ?
ಆಂಜನೇಯನ ಸ್ವಾಮಿ ದೇವಸ್ಥಾನ ಅದು ಹೊಸ್ತಕ್ಕೆ ರೆಡಿ ಮಾಡವ್ರೆ,
ಅಲ್ಲಿದೆ ಅಲ್ಲಿದೆ ಅಲ್ಲಿ
ಇಲ್ಲಿ ಭೈರಾಪುರ ಯಾವ್ದು?
ಕಟ್ಟವ್ರೆ ಅಲ್ಲೇ ಅಮ್ಮನ್ ಬೈರಾಪುರ ಮುಂದೆ.
ಸೊ ಇದೊಂದು ನೀವು ಮುಂಚೆಯಿಂದ ನೋಡ್ಕೊಂಡ್ ಬಂದಿರೋದು.
ಹೌದು ಹೌದು, ಇದೇ ಪುರಾತನ ಕಾಲದ್ದು
ಸೊ ಈ ದೇವ್ ಇದೇನಿದೆ ಈ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ, ಇದು
ವೇಣುಗೋಪಾಲ ಸ್ವಾಮಿ.
ಅಲ್ಲೊಂದಿದೆಯಲ್ಲ ಅಲ್ಲಿ ದೇವಸ್ಥಾನ
ಸಾವಿರದ ಐನೂರಲ್ಲಿ ಆಗಿದೆ, ಸಾವಿರದ ಮುನ್ನೂರಲ್ಲಿ ಆಗಿರೋದು.
ಹಾಂ, ಆಗೈತೆ.
ರಾಯರ ಹಿಂದಿನ ಜನ್ಮದಲ್ಲಿ, ರಾಘವೇಂದ್ರ ಸ್ವಾಮಿಯವರ ಹಿಂದಿನ ಜನ್ಮದಲ್ಲಿ ಅವರು ಬಂದು ಕಟ್ಟಿರ್ತಕ್ಕಂಥ ಆಂಜನೇಯ.
ಅದೇ ಇದು ಇದಕ್ಕೈತಲ್ಲ ತೊಟ್ಟಿ ಹಿಂದೆ ಬೃಂದಾವನ,
ಹಾ ಹಾ ಬೃಂದಾವನ,
ಬೃಂದಾವನ
ಬೃಂದಾವನ ಅದೇ
ಬೃಂದಾವನದ ವಿಶೇಷವಾಗಿದೆ ಅದು.
ಬೃಂದಾವನ ಐತೆ ಅದು.
ಸರ್ ಎಲ್ಲೂ ಇಲ್ಲ ಅದು.
ಏಳಿದೆ, ನಾಲ್ಕು ನಾಲ್ಕು ನಾಲ್ಕಿದೆ.
ಎಲ್ಲೆಲ್ಲಿ
ಒಂದು ಇಲ್ಲಿದೆ, ಒಂದು ಕಾಕೋಳದಲ್ಲಿದೆ,
ಕಾಪಾಡು ಅದು ಕಾಪಾಡ ಎರಡು ಒಂದು
ಕಾಕೊಳ್ಳಾಗೋಯ್ತೆ. ಹಾಂ, ಚಲ್ಲಳ್ಳಿನೂ ಹಳೇದೆ, ಚಲ್ಲಳ್ಳಿದು ಹಳೇದೆ.
ಚಲ್ಲಳ್ಳಿ ಒಂದಿದೆ, ಮುಳುಬಾಗ್ಲು ಒಂದು, ನಾಲ್ಕು.
ಅದೇ ಗೋಪಾಲ ಸ್ವಾಮಿ.
ಹಾಂ,
ಹಾ, ಗೋಪಾಲ.
ಒಂಬತ್ತು ಚಲ್ಲಳ್ಳಿ ಒಳಗ
ಒಂಬತ್ತು ಕಡೆ
ಹಾ, ಒಂಬತ್ತು ಕಡೆ ಇದೆ.
ಅದೇನೆ.
ಸದ್ಯಕ್ಕೆ ಕಾಣಿಸ್ತಿರೋದು ನಾಲ್ಕು.
ಬೃಂದಾವನ ಇರೋದು.
ಹ್ಞೂ.
ಇದಕ್ಕೆ ಸಂಬಂಧಪಟ್ಟವರು ಇದನ್ನ ಕೇರ್ ತಗೋಬೇಕು.
ಈ ಗ್ರಾಮಸ್ಥರು ಗ್ರಾಮಸ್ಥರುಗಳು
ಅವರೇ ಅವ್ರ
ಸರ್ ಇದು ಆಮೇಲೆ ಮತ್ತೆ ಮುಜರಾಯಿ ಇಲಾಖೆಗೆ ಒಳಪಟ್ಟಿದೆ ಇದು.
ಎಲ್ಲರೂ ಕೈ ಜೋಡಿಸಿದ್ರೆ ಆಗ್ತದೆ. ಮುಜರಾಯಿ ಇಲಾಖೆದು.
ಆಗಿದ್ಯಾ?
ಹಾಂ, ಈಗ
ಹೌದು, ಮುಜರಾಯಿ ಇಲಾಖೆದೇನೆ.
ಮುಜರಾಯಿ ಇದೆ ಇದು. ಇಲ್ಲ, ಈಗೆಲ್ಲಪ್ಪ ಶಾಶ್ವತವಾಗಿ ಇದೆ ಇದು.
ಅದೇನೆ ಮೊದ್ಲಿಂದನೂ ಮುಜರಾಯಿ ಇಲಾಖೆನೇ ಇದು. ವೇಣುಗೋಪಾಲ ಸ್ವಾಮಿ ಅನ್ನೋ ಮೊದ್ಲಿಂದನೂ ಐತೆ.
ಇದ್ರದ್ದು ಇನಾಮ ಜಾಗಗಳು ಬೇರೆ ಇದಾವೆ, ಅದೆಲ್ಲ ಇತ್ತು.
ಇವಾಗೆಲ್ಲ ಅದೇ ಭೂಮಿ ಉಡುವನೆ ಭೂಮಿ ಒಡೆಯ ಆಯ್ತಲ್ಲ, ಅವಾಗೆಲ್ಲ ಇದಾಯ್ತು.
ಫಾರಂ ನಂಬರ್ ಸರ್ವೆ
ಎಲ್ಲ ದೇವಸ್ಥಾನದಾಗೂ ಅಷ್ಟೇನೆ.
ಮ್ಯಾಗಲ್ದು ಅದನ್ನ ಇಟ್ಕೊಳ್ಳಿ.
ಗರುಡಗಂಬ.
ಐದು ಲಕ್ಷ ರೂಪಾಯಿ ಸರ್ಕಾರದಿಂದ ಒಂದು ಗ್ರಾಂಟ್ ಆಗಿದೆ ಆಗಿದೆ.
ಹೌದು,
ಸ್ಟಿಲ್ ಹಿಂಗೆ ಇದೆ, ಸ್ಟಿಲ್ ಯಾಕೆ ಇಂಪ್ರೂವ್ಮೆಂಟ್ ಆಗಿದೆ?
ಹ ಯಾಕೆ ಅಂದ್ರೆ ಯಾರು
ಯಾಕೆಂದ್ರೆ ಅವ್ರನ್ನೇ ಕೇಳ್ಬೇಕು ನೀವು.
ಈ ಜನ ಮುಂದೆ ಅದನ್ನ
ಮುಂದಕ್ಕೆ ಬರ್ಲಿಲ್ಲ
ಊರಿನ ಊರಿನ ಹಿರಿಯರು ನೀವೇ ಅಲ್ವಾ?
ಲೀಡರ್ಶಿಪ್ ಮಾಡಬೇಕು. ಊರಿನವ್ರು ಎಲ್ಲಾರು ಒಬ್ಬೊಬ್ರು ಒಂದೊಂದು ಇದ್ರಾಗಿರ್ತಾರೆ.
ಸರ್. ಈಗ ಒಂದ್ ಫ್ಯಾಮಿಲಿ ಇನ್ನೊಂದ್ ಫ್ಯಾಮಿಲಿ ಅಂತ ಏನಿಲ್ಲ. ಈಗ ಈಗ ಆಳನೇ ಈಗ
ಎಲ್ಲಾರು ಒಂದಾದ್ರೆ ಕಟ್ಬೋದು.
ಎಂತ ಈಗ ಯಾರಿಗೆ ನಾನು ನಿಂತ್ಕೊಂಡು ಮಾಡಿಸ್ಬೇಕು ಅನ್ನೋದು ಒಂದು ಮನಸ್ಸಲ್ಲಿ ಇಚ್ಛೆ ಉಟ್ಕೊಬೇಕದು.
ಹಾ ಹಾ ಅವ್ರು ಮಾಡಿಸ್ತಾರೆ.
ಈಗ ಇವರು ಕಾಕೋಳು ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಅರ್ಚಕರು ಇದಾರಲ್ಲ, ಈ ದೇವಸ್ಥಾನ ಉದ್ಧಾರ ಆಗದಿತ್ತು ಈ ಊರು ಉದ್ಧಾರ ಆಗಲ್ಲ ಅನ್ಕೊಂಡೆ ಹೋಗ್ತಾರೆ.
ಎರಡ್ ಎರಡ್ ಸಾರಿ ಬಂದಿದ್ರು. ಇದೇ ಮೈನ್.
ಯಾಕಂದ್ರೆ ಈ ದೇವಸ್ಥಾನ ನಿಮ್ಮ ಊರಿಗೆ ಸಿಕ್ಕಿದ ಪುಣ್ಯ ನನ್ನ ಪ್ರಕಾರ, ನನ್ನ ಐಡಿಯಾ ಬರುತ್ತೆ.
ಹೌದು,
ಹೌದು, ಇದು ದ್ವಾರ, ಊರಿಗೆ ದ್ವಾರ ಬಾಗ್ಲು.
ಸುಮಾರು ದೇವಸ್ಥಾನ ದ್ವಾರ ಬಾಗ್ಲು, ಆಮೇಲೆ ಬೃಂದಾವನ
ಅವ
ಚೋಳರ ಕಾಲದ
ಎಲ್ಲ
ಚೋಳರ ಕಾಲದಿಂದನೂ ಆಯ್ತಲ್ಲ.
ನೀವು ಅದನ್ನ ಇಂಪ್ಲಿಮೆಂಟ್ ಮಾಡಿಸ್ಬೇಕು. ಊರಿಗೆ ಒಳ್ಳೇದಾಗತ್ತೆ, ಊರಿಗೆ ಒಳ್ಳೇದಾಗುತ್ತೆ, ಜನರಿಗೂ ಒಳ್ಳೇದಾಗುತ್ತೆ.
ಅವನ ಯಾ ಇಂದ್ಲವ್ರು ಯಾರು ಆಗಿಲ್ಲ. ಏನನ ನಾವು ಹುಡುಗರುಗಳೆಲ್ಲ ಇದು ಮಾಡಿ,
ಇವಾಗ
ಯುವಕರು ಯುವಕರೆಲ್ಲ ಇದು ಮಾಡಿ ಊರ್ನಾಗ ಎಲ್ಲರೂ ಒಂದಾಗಿ ಅದನ್ನ ಸರ್ಕಾರದ ಇದಕ್ಕೆ ತಗೊಂಡೋಗಿ ಮಾಡ್ಬೇಕು.
ಇದೇನೋ ಲಿಟಿಗೇಷನ್ ಅಲ್ಲಿ ಇದೆ, ಏನಾದ್ರು
ಏ
ಏನಿಲ್ಲ, ಯಾರು ಬೇಕಾದ್ರೂ ಮಾಡ್ಬೋದು.
ಯಾರು ಬೇಕಾದ್ರೂ ಮಾಡ್ಬೋದು. ನಾವು ಲಿಟಿಗೇಷನ್ಸ್ ಏನಿಲ್ಲ.
ಇಲ್ಲ ಇಲ್ಲ ಇಲ್ಲ, ಲಿಟಿಗೇಷನ್ ಆಗಿ ಏನು ಐತೆ?
ಸರ್, ಇದು ಲಿಟಿಗೇಷನ್ ಅನ್ನೋದಕ್ಕೆ ಇದು
ಏನು ಸ್ವ ಸ್ವಾಯತ್ತ ಜಮೀನ? ಸರ್ಕಾರಿ ಸರ್ಕಾರಿ ಜಮೀನು.
ಕೆಲವೊಂದ್ ದೇವಸ್ಥಾನಗಳ ಕೆಲವೊಂದ್ ದೇವಸ್ಥಾನಗಳನ್ನ ಹಾ ಕೆಲವೊಂದ್ ದೇವಸ್ಥಾನಗಳನ್ನ ನಾವು ಟಚ್ ಮಾಡಿದಾಗ
ಇದೊಂದಿದೆ
ಹ್ಞೂ
ಕೆಲವೊಂದು ಮನೆತನಗಳು ಅದಕ್ಕೆ ಅವಕಾಶ ಕೊಡಲ್ಲ, ಆ ತರ
ಇದೊಂದಿದೆ ಸರ್. ಮುಜರಾಯಿ ಇಲಾಖೆ ಒಳಗೆ ಯಾವ ಅನುದಾನಗಳು ಬರಲ್ಲ, ಯಾವ್ದು ಬರಲ್ಲ.
ಮನೆತನಗಳದ್ದೇನಿಲ್ಲ, ಮುಜರಾಯಿ ಇಲಾಖೆ ಒಳಗೈತೆ. ಮುಜರಾಯಿ ಇಲಾಖೆ ಇದು ಅದು.
ಏನು ಇಶ್ಯೂ ಇಲ್ಲ, ಬಂದು ಮಾಡ್ಬೋದು.
ಓ ಮಾಡ್ಬೋದು, ಬೇಕಾದ್ರೆ ನಾವು ಸಪೋರ್ಟ್ ಮಾಡ್ತೀವಿ.
ಆಮೇಲೆ ಇಲ್ಲಿ ಪಡಲ ಮುಂದೆ ದೇವಸ್ಥಾನ ಅಂತ ಅದನ್ನು ಹಳೆಯದು, ಅದು
ಅಲ್ಲೊಂದೈತೆ, ಅದು ಹಳೇದು. ಅದು ಇದು ಇದ್ದಂಗೆ ಅದು ಹಳೇದು. ಇತ್ತೀಚೆಗೆ ಅದನ್ನೆಲ್ಲ ಕಿತ್ತಾಕಿ ಒಂದು ಮೋಲ್ಡ್ ಹಾಕ್ಸಿ ಒಂದು ಇದಕ್ಕೆ ಐತೆ, ಅದನ್ನು ರೆಡಿ ಮಾಡಿಸ್ಬೇಕು, ಮಾಡ್ತೀವಿ.
ಮೋಲ್ಡ್ ಹಾಕಿಸ್ಬಿಟ್ಟು.
ಬಟ್ ಇದು ತುಂಬಾ ಇಂಪಾರ್ಟೆಂಟ್ ಇದೆ.
ಇದು ಊರಿನ ಹೆಬ್ಬಾಗ್ಲಿದು, ಊರಿಗೆ ಹೆಬ್ಬಾಗ್ಲಿದು.
ಬಾಗಿಲು ಪ್ರಶ್ನೆ ಒಂದು ಹಳೆ ದೇವಸ್ಥಾನ ಎಲ್ಲ ಈ ಥರ ದೇವಸ್ಥಾನ ಅಪರೂಪ ಸಿಕ್ಕೋದು,
ಊನ್ರೇ ಇದು ಊರು.
ಅಪರೂಪ ಇದೆ, ಅಪರೂಪದ ಒಳಗೆ ಅಪರೂಪ ಇದೆ.
ಅಪರೂಪ ಸಿಕ್ಕೋದು, ಅದರಿಂದ ಮಾಡಬೇಕು.
ಹೌದು.
ಈಗ ನಮ್ಮ ಕಂಬ ಇದೆಯಲ್ಲ ನಿಮ್ ಮುಂದೆ ಇರೋ
ಹಾ, ಆ ಕಂಬಗಳು, ಕೆತ್ತನೆಗಳು.
ಆ ಆ ಕಂಬದಲ್ಲಿ ಒಂದು ವಿಶೇಷ ಏನಂದ್ರೆ ಕಂಬದ ನಾಲ್ಕು ಕಡೆ ಶಂಖ, ಚಕ್ರ, ಆಮೇಲೆ
ಐತೆ.
ಹೌದು,
ಗರುಡ ಇದ್ದಾನೆ.
ಹೌದು
ಈ ಕಂಬ ವಿಶೇಷ ನಿಮ್ಮ ಜಾಗದಲ್ಲಿ.
ಹೌದು,
ಕಾಕೋಳು ಮತ್ತೆ ಇಲ್ಲಿ ಬಿಟ್ರೆ ಎಲ್ಲೂ
ಚಲ್ಲಳ್ಳಿ
ಈ ಚಲ್ಲಳ್ಳಿ
ಪ್ರಪಂಚದಲ್ಲಿ
ಚಲ್ಲಳ್ಳಿ
ಒಳಗೈತೆ, ಚಲ್ಲಳ್ಳಿ ಒಳಗೈತೆ.
ಅದೇ ಇವೇ ಎರಡು ಕಂಬ.
ಚಲ್ಲಳ್ಳಿ ಒಳಗೂ ಇದು ಪುರಾತನದೇನೆ.
ಇದು ಒಂದೇ ನಡೀಲಿದೆ, ಬಟ್ ಅದು ಆಂಜನೇಯ ಒಂದೇ ಇದೆ.
ಹಾ,
ನಿಮ್ಮ ವಿಶೇಷ ನಿಮ್ಮ ಊರಿಂದು ಈ ಕಡೆಯಿಂದ ನಾಲ್ಕು ಕಡೆ ಇದೆ, ವಿಶೇಷವಾಗಿದೆ.
ನಾಲ್ಕು ನಾಲ್ಕು ಕಡೆನೂ ಐತೆ.
ಸರ್, ಇದು ಎಲ್ಲಾನು ಚಲ್ಲಳ್ಳಿಯಿಂದಾನೇ ತಗೊಂಬಂದಿದ್ದು ಅಂತಾರೆ.
ಪೂಜೆ ಮಾಡ್ತಿದ್ದಾರೆ.
ಅಲ್ಲ, ಇವ್ರು ಹಳಿದಿರು
ಇವ್ರು ಮಾಡಿರಲಿಲ್ಲ, ಇವ್ರು ಹಿಂದವ್ರು ಮಾಡೋರು.
ಇವರ ಟೀಮ್
ಮಾಡೋರು
ಅವ್ರು ಇರೋ ತನಕ ಚೆನ್ನಾಗಿತ್ತು.
ಇವ್ರು ಹಳೇದಿರು ಮಾಡ್ತಿದ್ರು.
ಹಾ ಹಾ ಈಗ ಬಿಟ್ಬಿಟ್ಟಿದಾರ ಆಂಜನೇಯ?
ಇಲ್ಲಿ. ಅಲ್ಲಿ ಆಂಜನೇಯ ಅಂದ್ರೆ ಇವ್ರು ಹಳೆಯರು.
ಈಗ ಸ್ಟಾಪ್ ಆಗಿದೆ ಪೂಜೆ.
ಅಲ್ಲ ಅಲ್ಲ, ಇದಕ್ಕೆ ಇದಕ್ಕೆ
ಪೂಜೆ ಪೂಜೆ ಮಾಡ್ತಾ ಇರ್ತೀವಿ, ಮಾಡ್ತಾ ಇರ್ತಾರೆ.
ಈಗ ಸ್ಟಾಪ್ ಆಗಿದೆ ಸರ್.
ಮಾಡಿಸಿ ಒಳ್ಳೇದಾಗುತ್ತೆ.
ಈಗ ಅವನ ಮಗ ಒಬ್ಬ ಇಲ್ಲೇ ಅವನೇ, ನಂಗೆ ಸಾರ ಸಾರವಾಗಿ ಹೇಳಿ ನಾನೇ ಮಾಡಿಸ್ತೀನಿ ಅಂತ.
ಹಾ ಹಾ
ಆಯಪ್ಪನು ದೇವ್ರ ಪೂಜೆನೂ ಮಾಡಿಸ್ದ ಏನೋ ನಲವತ್ತೊಂದು ದಿನ.
ಹಾ ಹಾ ಹಾ
ಆದ್ರೆ ಅವನಿಗೆ ಇತ್ರಿಗೆ ಏನಾಯ್ತು, ಅತ್ರಿಗೆ ಬಿಟ್ಬಿಟ್ಟ. ಈಗ ಕೇಳಿದ್ರೆ ಇರ್ಲಿ ಟೈಮ್ ಬರ್ತದೆ ಅಂತ.
ಇಲ್ಲ, ಮಾಡಿಸಿ
ಇವನ್ ಮಗನೇ, ಆ ಅಣ್ಣ, ದೊಡ್ಡಪ್ಪನ ಮಗ.
ಮಾಡಿಸಿ.
ಎಲ್ಲ ಮಾತಾಡಿ ಸರ್, ಅದಾಗಿತ್ತು ಅದು.
ಎಲ್ಲ ಆಗಿತ್ತು. ಅವರು ನೀವೇನಿಲ್ಲ ಸುಮ್ಮನೆ.
ಸೊ ವೀಕ್ಷಕರೇ, ಇದ್ದರೆ ತುಂಬಾ ಹುತ್ತ ಬೆಳೆದಿತ್ತು. ಗ್ರಾಮಸ್ಥರು ಹೇಳ್ತಿದ್ದಾರೆ ಇದು ತುಂಬಾ ಹುತ್ತ ಬೆಳೆದಿತ್ತು ಅಂತ. ಬಟ್ ಬೇಗ ಇದನ್ನ ರಿನೋವೇಟ್ ಮಾಡಿಸ್ಬೇಕು. ಇದು ಬೃಂದಾವನ, ನೀವೇನ್ ನೋಡ್ತಾ ಇದ್ದೀರಾ ಇಲ್ಲಿ ಕೃಷ್ಣನ ಬೃಂದಾವನ ಶಿಥಿಲಾವಸ್ಥೆ ಆಗಿದೆ, ಎಲ್ಲ ಬಿದ್ದೋಗಿದೆ. ಸೊ ನೋಡಕ್ಕೆ ತುಂಬಾ ಬೇಜಾರಾಗುತ್ತೆ. ಇದ್ರ ಬಗ್ಗೆ ಸಂಬಂಧಪಟ್ಟವ್ರು ದಯವಿಟ್ಟು ಇದನ್ನ ಕೇರ್ ತಗೊಂಡು ಇದನ್ನ ರಿನೋವೇಟ್ ಮಾಡಬೇಕು. ನೋಡಿ, ಅಲ್ಲಿ ನೆನೆ ಕಾಕೋಳದಲ್ಲಿ ಎಷ್ಟು ಚೆನ್ನಾಗಿ ಇದನ್ನ ಮೇಂಟೈನ್ ಮಾಡಿದ್ರು, ಇಲ್ಲಿ ಬಿದ್ದೋಗಿದೆ. ಸೊ ಇದೆಲ್ಲ ದೇವಸ್ಥಾನದ ಜಾಗ ಅನ್ಕೋತೀನಿ. ನೋಡಿ, ಈ ಈ ಬೃಂದಾವನದ ಸೈಡಲ್ಲಿ ಆಂಜನೇಯ ಕಾಣಿಸ್ತಿದ್ದಾನೆ. ಇಲ್ಲಿ ಸರ್ಪ ವಾಸ ಕೂಡ ಇದೆ. ಹುತ್ತ ಬೆಳೆದಿತ್ತು ಇಲ್ಲಿ, ಅಲ್ಲಿ ಕಾಣಿಸ್ತಿದೆ ಎಲ್ಲ ಹುತ್ತ ಬೆಳೆದಿತ್ತು. ಸೊ ಕಾಲಕ್ರಮೇಣ ಮಳೆಯಿಂದ ಮಳೆ ನೀರಿನಿಂದ ಹುತ್ತ ಕರಗಿದೆ. ಸೊ ಇದನ್ನ ಆದಷ್ಟು ಬೇಗ ಇದನ್ನ ರಿನೋವೇಟ್ ಮಾಡಿದ್ರೆ ಇಡೀ ಊರಿಗೆ ಒಂದು ಒಳ್ಳೆ ಹೆಸರು ಬರುತ್ತೆ. ಜೋರಾಗಿ ಹೇಳೋಣ.
ಇಲ್ಲಿ ಇಲ್ಲಿ ಗಾಣ ಹಾಕಿ ಗಾಣ ಹಾಕಿ ಇಲ್ಲಿ ನಾವು ಒಂಥರ ಎದ್ದು ದನ ಕಟ್ಟಿ ಅದು ಒಂದು ಆಲೆ ಮನೆ ಆಡ್ದಂಗೆ ರೌಂಡ್ ಹಾಕಿ ಅದ್ರ ಎಣ್ಣೆ ತೆಗಿಯವು, ಎಣ್ಣೆ ತೆಗಿಯವು.
ಹಾ ಹಾ ಎಣ್ಣೆ ತೆಗಿತು ಈ ಕಲ್ಲಿಂದಾನೇನಾ? ಇದೇ ಗಾಣದ ಕಲ್ಲ?
ಹಾ, ಇದೆ ಇದೇ ಗಾಣದ ಕಲ್ಲು.
ಹ್ಮ್ ಹ್ಮ್ ಹ್ಮ್
ನೋಡಿ, ಇಶಿಯಾತನು ಏನೋ ಬರ್ದಿದ್ದಾರೆ, ಹ್ಞೂ ಏನೋ ಬರ್ದಿದ್ದಾರೆ.
ಇಲ್ಲೇನೋ ಬರ್ದಿದ್ದಾರೆ. ಹ್ಮ್ ಇಲ್ಲಿ ಶಂಕ ಇದೆ, ಗಾಣದ ಕಲ್ಲು ಶಂಕ.
ಹ್ಮ್, ಇದು ಇಲ್ಲೇ ಇದ್ದಿದ್ದು.
ಹ್ಮ್ ಹ್ಮ್
ಇಲ್ಲಿ ಹುಡುಗರು ಏನ್ ಮಾಡ್ಬಿಟ್ರು ಅಂದ್ರೆ ಕಬಡ್ಡಿ ಆಡಕ್ಕೆ ಇದನ್ನ ಕಿತ್ತಿತ್ತು, ಆ ಕುಂಟಿಗೆ ಹಾಕ್ಬಿಟ್ರು.
ಹ್ಮ್
ಅಲ್ಲಿಂದನೇ ಹೊಡಿತು ನೋಡಿ ನಮ್ಗೆ.
ಅಯ್ಯಯ್ಯೋ ಹಾ ಹಾ
ಹಾ, ಇಲ್ಲಿ ಇದ್ದು ಆ ಕುಂಟಿಗೆ ಹಾಕ್ಬಿಟ್ಟು ಬ ಇಲ್ಲಿ ಕಬಡ್ಡಿ ಟೀ ಸ್ಕೂಲ್ ಇರ್ಲಿಲ್ಲ, ಕಬಡ್ಡಿ ಟೀಮ್ ಮಾಡಕ್ ಇಲ್ಲಿ ಇದನ್ನ ಕಿತ್ತು ಅಲ್ಲಿ ಕುಂಟಿಗೆ ಹಾಕ್ಬಿಟ್ರು ನೋಡಿ, ಅಲ್ಲಿ ಕುಂಟೆ ಇತ್ತಲ್ಲಿ.
ಹಾ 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 ಹಾ
ಈಚೆಗೆ ಅದೇ ಹುಡುಗ, ಇದೇ ಇವರೇ ಸಂಬಂಧಿಕರು ಇದನ್ನ ತಗೊಂಬಂದು ಇಲ್ಲಿಕ್ಕಿ ಹಾ ಮಾಡಿದ್ದದು.
ಹಾ ಇದು ಶಂಕ ಇದೆ ಇಲ್ಲಿ,
ಇದನ್ನ ಮಾಡಿದ್ದು,
ದೇವರು ಬಿಡಿಸಿದ್ರು ಶಂಕ ಇದು.
ಇದನ್ನು ಮಾಡಿದ್ದು. ಇದನ್ನ ಬಿಸಾಕ್ಬಿಟ್ಟಿದ್ರು ಹತ್ತು ವರ್ಷ ಹತ್ತಾರು ವರ್ಷ. ಹ್ಞೂ ಬಿಸಾಕ್ಬಿಟ್ಟಿದ್ರು.
ಬಿಸಾಕ್ಬಿಟ್ಟಿದ್ರು ಇದನ್ನ. ಹ್ಮ್ ಹ್ಮ್
ಹ್ಮ್, ಹತ್ತಾರು ವರ್ಷ ಬಿಟ್ಟ ನೋಡಿ. ಇದ್ರ ಮೇಲೆ ಒಂದು ಬಸವಣ್ಣ ಬೇರೆ ಕುಂಡ್ರಿಸಿದ್ರು.
ಇದ್ರ ಮೇಲೆ ಬಸವಣ್ಣ ಆಯ್ತಾ? ಹಾ ಹಾ
ಬಸವಣ್ಣ, ಈ ಬಸವಣ್ಣ ಇಲ್ಲಿ ಯಾರು ಹುಡುಗರು ಹುಡುಗರು ಕೇಳುವರಲ್ಲ, ತಗೊಂಡೋಗೆಲ್ಲ ಆಂಜನೇಯ ಅಲ್ಲಿ ಯಾವ್ದೋ ಒಂದು ಬಸವ ಸತ್ತೋಗಿತ್ತು, ಅಲ್ಲಿ ಕಂಡವ್ರೆ, ಅಲ್ಲಿ ಪೂಜೆ ಮಾಡ್ತಾವ್ರೆ.
ಹಾ ಹಾ ಅಲ್ಲಿದೆ ಈಗ.
ಹ್ಮ್, ಒಂದ್ ಬಸವ ಏನೋ ಸಿಡ್ಲು ಹೊಡೆದು ಸತ್ತೋಗಿತ್ತು, ಅವರು ಅಲ್ಲಿ ತಗೊಂಡೋಗಿ ಇಲ್ಲಿ ಯಾರು ಪೂಜೆ ಮಾಡೋರು ಇಲ್ವಲ್ಲ, ತಗೊಂಡೋಗಿ ಅಲ್ಲಿ ಪೂಜೆ ಮಾಡ್ತಾರೆ.
ಹಾ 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 ಓಕೆ.
ಅಲ್ಲಿ ಬಸವಣ್ಣ ದೇವಸ್ಥಾನ ಅಂತ ಮಾಡಿ ಒಂದು ಕಲ್ಲನ್ನ ಕಟ್ಟಿಸಿ ಆ ಥರ ಮಾಡಿದ್ದಾರೆ.
ಹಾ ಹಾ
ಇಲ್ಲಿ ನೋಡ್ಕೊ, ಬಸವಣ್ಣ ಕಲ್ಲು ನೋಡಿ, ಅದು ಹಂಗೆ ಇದೆ ನೋಡಿ ಅದು.
ಹೌದೌದು.
ಹಾ, ಅದು ಹಂಗೆ ಇದೆ.
ಅದೇ ಇದರಲ್ಲಿ ಶಂಖ ಎಲ್ಲ ಬರ್ದಿದ್ದಾರೆ.
ಹ್ಞೂ ಹ್ಞೂ ಸರ್, ಬರ್ದಿದ್ದಾರೆ.
ಶಂಖ ಚಿತ್ರ ಇದು, ಶಂಖ ಇದು ಶಂಖ.
ಹ್ಞೂ ಹ್ಞೂ ಏನೋ ಬರ್ದಿದ್ದಾರೆ. ನಮಗೇನು ಓದಕ್ ಬರಲ್ಲ, ಮಾಡಕ್ ಬರಲ್ಲ.
ಶಾಸನದ ಕಲ್ಲು ಯಾವು ಇಲ್ವಾ?
ಹಾಂ, ಶಾಸ್ತ್ರ ಬಿಟ್ಟಿದೆ.
ಶಾಸನ ಬಿಡಿಸಿರೋ ಕಲ್ಲುಗಳು.
ಅವು ಕಲ್ಲುಗಳು ಎಲ್ಲೆಲ್ಲಿದ್ದು ಎಲ್ಲ ಹೋಗ್ಬೇಕು. ಅವೆಲ್ಲ ಹೂವು ಹಳೆ ಕಲ್ಲೆಲ್ಲ ಕಿತ್ತಾಕ್ಬಿಟ್ಟು. ಇದು ಹೊಸ ಕಟ್ಟಿ ಚೆನ್ನಾಗಿತ್ತು, ಇದು ಹೊಲ್ಟೋಯ್ತು, ಎಲ್ಲ ಹೋಯ್ತು, ಕಿತ್ತಾಕಿ ಪಿಟ್ಟಾಕಿ.
ಹ್ಮ್ ಹಾ ಹಾ ನೋಡ್ದಲ್ಲ, ನಾವು ಹೇಳಿದ್ ಸರಿ ಇದೆ ನಿಮ್ಗೆ ಇತಿಹಾಸ.
ಇತಿಹಾಸ ಕರೆಕ್ಟಾಗ ಸರ್, ನೀವು ಅದು ಹೇಳಿದ್ ಮಾತ್ರ ನಾನು ಆಲೋಚನೆ ಮಾಡ್ದಂಗೆ ಬಂದು ಹೇಳ್ದಂಗೆ ಕರೆಕ್ಟಾಗಿ ಹೇಳಿದ್ರೆ ನೀವೇ.
ಹಾ ಅದೇ
ಮುಂದೆ ಅದು ಏನಾಗ್ತದೆ ಬಿಡ್ತದೋ, ಯಾರು ಒಳ್ಳೆ ಆಗ್ತದೆ ಕೆಟ್ಟದ ಅದು ಗೊತ್ತಿಲ್ಲ.
ಇಲ್ಲ, ನಾನು ಹೇಳಿದ್ ಸರಿ ಇದೆ, ಅದು ಹಂಗೆ.
ಕರೆಕ್ಟಾಗಿ ಹೇಳಿದವರು ಅಂದ್ರೆ ಇದು ವಿಶೇಷ ತಿಳ್ಕೊಂಡಿರೋರು ಅಂದ್ರೆ ನೀವೇ. ಹ್ಮ್, ನೀವೇ ತಿಳ್ಕೊಂಡಿರೋದು ಸತ್ಯವಾಗ್ಲೂ. ಇದು ನನಗೆ ನೂರು ಜನ ಬಂದು ಹೇಳಿದ್ದಾರೆ, ಈ ಥರ ಯಾರು ಹೇಳಿಲ್ಲ.
ಹಾ ಅಲ್ಲ, ಅದು ಚೆನ್ನಾಗಿದೆ ಇತಿಹಾಸ.
ಯಾಕೆಂದ್ರೆ ನಮ್ದು ಇಲ್ಲಿ ಮೂವತ್ತು ನಾವು ಐವತ್ತು ವರ್ಷದಿಂದ ನಮ್ಗೆ ಇದೇ ಮನೆ ಇದೆ.
ಇದೇ ಮನೆ.
ಈಗ ಹೊಸ ಕಟ್ತಾ ಇರೋದು, ಈಗ ಕಿತ್ತು ಇದೇ ಜಾಗ ಕಟ್ತಾ ಇದೀವಿ ಹೊಸ.
ಹ್ಮ್ ಹಾ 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 ಹಾ
ನಮ್ಮ ಹುಡುಗರು ಎಲ್ಲ ಬೆಂಗಳೂರಿಗಿದ್ರು, ಆದ್ರೂ ನಾವು ಇಲ್ಲೇ ಇರಬೇಕು ಅಂತ ಹೇಳಿ ಬಂದು ಕಟ್ತಾವೆ.
ಹಾ ಹಾ
ಈಗ ಎಲ್ಲ ಬೆಂಗಳೂರಿಗಿದ್ರು, ನಮ್ಮ ಊರೇ ಗೊತ್ತಿಲ್ಲ ಅವರಿಗೆ.
ಈ ಜಾಗ ತುಂಬಾ ಪವರ್ಫುಲ್ ಜಾಗ ಇದು. ಹಾ
ನಾವಿಬ್ಬರು ತಾತ ಅಜ್ಜಿ ಇಬ್ಬರೇ ಇದ್ದಿದ್ದಿಲ್ಲಿ.
ಹಾ
ಅವ್ರು ನಾವು ಇಲ್ಲೇ ಕಟ್ಕೊಬೇಕಂತ ಹೇಳಿದ್ರೆ ಅಂತಂದ್ರೆ ಇಬ್ರು ಅದೇ ನಮ್ಮ ತಾ ಅಲ್ಲಿ ಕುದಿದ್ರೆ ನಿಂತಿರಲ್ಲ ಅವ್ರು ನಮ್ಮ ಅಣ್ಣಾರು, ಅವನಿಗೂ ಒಬ್ಬ ಮಗನೇ, ನನಗೂ ಒಬ್ಬ ಮಗನೇ.
ಹಾ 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 ಶ್ರೀನಿವಾಸ್ ಅವ್ರು ನಿಮ್ಮ ಅಣ್ಣನ?
ನಾವು ಅತ್ತಂಗಿದ್ದೀನಿ ಇಬ್ರು ಮದುವೆ ಆಗಿದ್ದೀವಿ ಅಲ್ಲ. ಅವ್ರು ನಮ್ಗೆ ಎಪ್ಪತ್ತು ವರ್ಷ ಅವತ್ತಿನ ಇದನ್ನ ಸರ್ವಿಸ್ ಮಾಡ್ಯವ್ರೆ.
ಸರ್, ನಾನು ಹೇಳಿದ್ದು ಇದು ನೂರಕ್ಕೆ ನೂರು ಸತ್ಯ. ನೀವು ಯಾವುದೇ ಇತಿಹಾಸ ತೆಗೀರಿ.
ಸತ್ಯ ಸತ್ಯ ಅಂದ್ರೆ ನಾವೇ ಆಗಿಸ್ಲಿಲ್ಲ ಇದು.
ಹೌದು, ನಾನು ಸುಮ್ ಸುಮ್ಮನೆ ಹೇಳಲ್ಲ, ಇದು ಒಂದು ಓದಿ
ಏನೋ ಇದೊಂದು ಪ್ರಚಾರ ಮಾಡಿ ಸರ್, ಹೋಗ್ಲಿ.
ಪ್ರಚಾರ ಆಗುತ್ತೆ, ಇದು ಆಗುತ್ತೆ.
ಹಾಂ ಹಾಂ ಇದೊಂದಾಗಿ ಒಂದು ಅಭಿವೃದ್ಧಿಯಾಗಿ ಅಭಿಮಾನಕ್ಕೆ ಬರಲಿ.
ಏನಿಲ್ಲ, ಅವರೇ ಅವರೇ ಮೊದಲಾಕಿ.
ದೇವಸ್ಥಾನ ಉದ್ಧಾರ ಆದ್ರೆ ಊರು ಉದ್ಧಾರ ಆದಂಗೆ. ಯಾಕೋ ಈ ಊರಲ್ಲಿ ದೇವಸ್ಥಾನನ ಹಿಂಗೆ ಬಿಟ್ಕೊಂಡಿದ್ದಾರೆ. ಅದು ಸುಮಾರು ಏಳ್ನೂರು ಎಂಟ್ನೂರು ವರ್ಷದಿದು. ಇದೆಲ್ಲ ಹುತ್ತ ಹುತ್ತ ಕಟ್ಕೊಂಡಿದೆ ನೋಡಿ, ಹುತ್ತದ ವಾಸ ಆಗಿದೆ. ಮಳೆಗಳಿಂದ ಇದು ಮಳೆಯಿಂದ ಸ್ವಲ್ಪ ಶಿಥಿಲಾವಸ್ಥೆ ಆಗಿದೆ. ಬೃಂದಾವನದ ಒಂದು ಮೇಲ್ಗಡೆ ಕಲ್ಲು ಈ ಕಡೆ ಬಿದ್ದಿದೆ. ಸೊ ಇದನ್ನ ರೆಡಿ ಮಾಡ್ಕೋಬೇಕು. ಅಲ್ಲಿ ನಿಮ್ಗೆ ಚಕ್ ಶಂಕ ಇದೆ. ಸೊ ಇಲ್ಲೊಂದು ಕಲ್ಲಿದೆ.
ದಯವಿಟ್ಟು ಮಾಡಿ. ನಾ ಇವಾಗ ನಮ್ಮ ಇವ್ರು ಯಾರು
ಯಾರೂ ಬರಲ್ಲ.
ಇವಾಗ ನಾನೇ ಐವತ್ತು ಸಾವಿರ ರೂಪಾಯಿ, ನೀವು ಯಾವತ್ತನ ಇಡೀ, ನಾನು ಐವತ್ತು ಸಾವಿರ ಕೊಡ್ತೀನಿ.
ಬರೀ ನೀವು ಸಪೋರ್ಟ್ ಮಾಡ್ತೀವಿ, ಯಾರೂ ಬರಲ್ಲ.
ನಾನು ಇದಕ್ಕೆ ಜಲ್ಲಿ, ಸಿಮೆಂಟು, ಇಟ್ಟಿಗೆ ಎಲ್ಲ ಕೊಡ್ತೀನಿ.
ದೇವ್ರನಿಗೆ ಸತ್ಯ, ದೇವ್ರ ಮುಂದೆ ಹೇಳ್ತಾ ಇದ್ದೀನಿ, ಐವತ್ತು ಸಾವಿರ ರೂಪಾಯಿ ನಾನು ಕೊಡ್ತೀನಿ.
ನಾನು ಕೆಟ್ಟವನಾದ್ರು ನೋಡಿ, ಈಗ ಮೊನ್ನೆ ಅವರು ಬಂದಾಗ
ಯಾವ ತರ ಮಾಡ್ಲಿ, ಯಾವ ತರ ಫಸ್ಟ್
ಅವತ್ತು ನಾವಿರಲ್ಲ, ಯಾರೋ ಬೇರೆ
ಬಂದಾಗ
ಅಷ್ಟು ಸಿಮೆಂಟ್ ನಂದೇ.
ನಮ್ಮ ಇವರು ಸೇರ್ಕೊಂಡು.
ಹುಡುಗರು ಕೇಳ್ಕೊಂಡ್ಬಿಡ್ತಾರೆ.
ನೋಡಿ ವೀಕ್ಷಕರೇ, ನಮ್ಮ ನಿಮ್ಮ ಹೆಸರು ಸರ್?
ಬೇಡ.
ಅಫಿಷಿಯಲ್ ಇದ್ದೀರಾ?
ಅಫಿಷಿಯಲ್ ಸರ್, Government official.
Okay.
ಹೌದು,
ಸೊ ಇಲ್ಲಿರೋ ಶ್ರೀನಿವಾಸ್ ಮೂರ್ತಿ ಅವರಂತ ಇಲ್ಲಿರುವಂತ ಒಂದು ಗ್ರಾಮಸ್ಥರು ಹಿರಿಕರು. ನಾವು ಇವ್ರ ಜೊತೆ ಮಾತಾಡಿ ಡಿಸ್ಕಸ್ ಮಾಡಿದಾಗ ಇದು ಇತಿಹಾಸನ ನಮಗೆ ಎಷ್ಟು ಗೊತ್ತು ಅಷ್ಟು ತಿಳಿಸಿದೀವಿ. ಸೊ ಅವರು ಒಂದು ನಿರ್ಧಾರಕ್ಕೆ ಬರ್ತಾ ಇದ್ದಾರೆ ಇತ್ತೀಚೆಗೆ.
ಅವ್ರದ್ದೇ ಅಂತಾನೆ ಹೇಳಿ.
ಸೊ ಅವ್ರದ್ದೇ ಅವರೇ ಸಂಬಂಧಪಟ್ಟ ಇದಕ್ಕೆ ಮುಖ್ಯಸ್ಥರು.
ಹ್ಞೂ ಹಾಂ ಅಂತ ಸಂಬಂಧಪಟ್ಟದ್ದು ಅವ್ರದ್ದೇ.
ಸೊ ಆದಷ್ಟು ಬೇಗ ರೆಡಿ ಮಾಡಿಸ್ತೀನಿ ಸರ್, ನಮ್ಮ ಕೈಲಾದಷ್ಟು ಸೇವೆನ ಭಗವಂತ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾವು ಅಷ್ಟೇ ದೇವಸ್ಥಾನ ಉದ್ಧಾರ ಆದ್ರೆ ಊರು ಉದ್ಧಾರ ಆಗುತ್ತೆ ಅಂತ ಹೇಳಿದೀವಿ. ನಮ್ಮ ಕಡೆಯಿಂದ ಏನು ಗೊತ್ತೋ ಅದು ಹೇಳಿದೀವಿ. ಸೊ ನೋಡಿದ್ರಲ್ಲ ವೀಕ್ಷಕರು, ಇದು ಅರಕೆರೆಯಲ್ಲಿರುವಂತ ಒಂದು ಕಂಬದ ಆಂಜನೇಯ ಸ್ವಾಮಿ. ಸೊ ರಿಯಲ್ ಆಗಿರೋ ಕಂಬದ ಆಂಜನೇಯ ಸ್ವಾಮಿ ಇಲ್ಲಿದ್ದಾನೆ. ಊರೊಳಗಡೆ ಬೇರೆ ಆಂಜನೇಯ ಸ್ವಾಮಿ ಇದೆ.
ಹಾಂ, ಅಲ್ಲಿ ಗೋಪಾಲ ಸ್ವಾಮಿ ಅಲ್ಲಿ ಆ ಊರು ಆಚೆ ಇದೆ ನೋಡಿ
ಹಾ, ಗೋಪಾಲ್ ಸ್ವಾಮಿ ಊರು ಆಚೆ ಇದ್ದಾನೆ. ಓಕೆ ಸರಿ, ಏನೋ ಒಂದು ಒಳ್ಳೇದಾಗ್ಲಿ ಬಿಡಿ ಊರಿಗೆ.
ಸರ್. ಏನೋ ಮಾಡಿ ಸರ್, ಹಂಗೆ ಹಾಂ ಮಾಡಿ ಸರ್.
ಏನೋ ಮಾಡೋಣ ನಮ್ಮ ಕಡೆಯಿಂದ ಆದಷ್ಟು ನಾವು ಪೋಸ್ಟ್ ಮಾಡ್ತೀವಿ.
ಹಾಂ ಮಾಡಿ ಸರ್.
ಜನ ಬರ್ತಾರೆ ಸಿಟಿಯಿಂದ.
ಹಾಂ.